ನಾವು ವಿಟ್ಲದ ಮುರುವದಲ್ಲಿ ನಡೆದಿರುವಂತಹ ಅಪ್ರಾಪ್ತ ವಿದ್ಯಾರ್ಥಿ ಬಾಲಕಿಯಾಗಿರುವಂಥ ಅವರ ಮೇಲೆ ಆಗಿರುವಂತಹ ಲೈಂಗಿಕ ಕಿರುಕುಳದ ಬಗ್ಗೆ ಈಗಾಗಲೇ ನಾವು ವಿಟ್ಲ ಪೊಲೀಸ್ ಅಲ್ಲಿ ಸ್ಟೇಷನ್ ಕರ್ಕೊಂಡು ಹೋಗಿ ಕಂಪ್ಲೇಂಟನ್ನು ಮಾಡಿದ್ದೀವಿ. ಫಸ್ಟಿಗೆ ಅಲ್ಲಿನ ನಾವು ಕಂಪ್ಲೇಂಟ್ ಕೊಡಬೇಕಾದ್ರೆ ಮೊದಲು ನಮ್ಮ DHSನ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣ ತಣ್ಣೀರ್ಬಾವಿಯವರು ಮಕ್ಕಳ ಹೆಲ್ಪ್ಲೈನ್ ಮುಖಾಂತರ ಫೋನಲ್ಲಿ ಅವ್ರಿಗೆಲ್ಲ ಈ ವಿಚಾರವನ್ನು ಹೇಳಿ ವಿಟ್ಲ ಪೊಲೀಸರಿಗೂ ಕೂಡ ಮೇಲ್ ಸಮಿತಿಯಿಂದ ಒಂದು ಫೋನ್ ಕಾಲ್ ಬಂದು ಅದು ಈ ಕೆಲಸ ಒಂದು ಘಟನೆಯನ್ನು ತಿಳಿಸಿರ್ತಾರೆ. ಮರುದಿವಸ ನಾವೇನು ಮಾಡಿದ್ವಿ ಅಂತ ಹೇಳಿದರೆ, ಆ ಮಗಳ ತಂದೆ ತಾಯಿಯವರನ್ನು ಸ್ಟೇಷನ್ಗೆ ಬಂದಾಗ ನಾನು ಕೂಡ ಆ ಸಂದರ್ಭದಲ್ಲಿ ಸ್ಟೇಷನ್ಗೆ ಹೋಗಿ ಈ ವಿಚಾರವಾಗಿ ಮಾತಾಡಿದಾಗ ಇವರು ಅಲ್ಲಿ ಪೊಲೀಸ್ ಫಸ್ಟ್ ಅವ್ರಿಗೆ ಯಾವುದೇ ಪ್ರಕರಣ ದಾಖಲಿಸಲಿಕ್ಕೆ ಅಲ್ಲಿಯ ಪೊಲೀಸರು ಮುಂದೆ ಬರಲಿಲ್ಲ. ಇವು ಕರೆದದ್ದು ಮಾತ್ರ. ಇಲ್ಲಿ ಕೂಡ ಕೇಸಲ್ಲಿ ಅವರು ಗುಡ್ಡೆಗೆ ಬಾ ಅಂತ ಹೇಳಿ ಕರೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಲ್ಲಿನ ಎಲ್ಲ ಕಡೆ, ಅಲ್ಲಿಯ ವಿಟ್ಲದ ಮುರುವ ಪ್ರದೇಶದಲ್ಲಿ ಬೇರೆ ಕಡೆ ಎಲ್ಲವೂ ಕೂಡ ಈ ಹುಡುಗಿಯ ಮೇಲೆ ಲೈಂಗಿಕ ಅತ್ಯಾಚಾರ ನಡೆದಿರುವಂಥದ್ದು ನಡೆದಿದೆ ಅನ್ನುವಂಥ ಪ್ರಚಾರಗಳು ನಡೀತಾ ಇದೆ. ಆಮೇಲೆ ಇದಕ್ಕೆ ಸಂಬಂಧಪಟ್ಟು ಆ ಮಹೇಶ್ ಭಟ್ರು ಏನು ಮಾಡಿ ಅವರ ಬೆದರಿಕೆ ಒಡ್ಡಿ ಬೇರೆ ಥರದ ಒಂದು ಇದು ಅಬರ್ಷನ್ ಮಾಡಿಸುವಂಥ ಕೆಲಸಗಳು ನಡೆದಿವೆ ಅಂತೇಳಿ ಅಲ್ಲಿಯ ಆ ಊಹಾಪೋಹಗಳು ಇವಾಗಲೂ ಕೂಡ ನಡೀತಿದೆ. ಆದರೆ ನಾವು ಹೇಳುವಂಥದ್ದು, ಈಗ ಪೊಲೀಸರು ಅಲ್ಲಿ SI ಕೂಡ ಏನು ಮಾಡಿದ್ದಾರೆ ಅಂತ ಹೇಳಿ ಫಸ್ಟಿಗೆ ಬೇಡ, ಅದು FIR ಮಾಡೋದು ಬೇಡ ಅಂತ ಹೇಳಿದರು. ನಾವೇನು ಮಾಡಿದೆ, FIR ಮಾಡಲೇಬೇಕು. ಯಾಕಂತ ಹೇಳಿದರೆ ಅತ್ಯಾಚಾರ ನಡೆದೇ ಇದೆ ಅಂತ ಹೇಳಿ ನಾವು ಹೇಳಿಕೆ ಬರುವುದಿಲ್ಲ, ಅದು ತನಿಖೆಯಲ್ಲಿ ಗೊತ್ತಾಗಬೇಕು. ಮತ್ತು ಆ ಒಂದು ಹುಡುಗಿಯ ವೈದ್ಯಕೀಯ ತಪಾಸಣೆ ಕೂಡ ನಡೀಬೇಕು ಅಂತ ಹೇಳುವಂಥದ್ದನ್ನು ನಾವಲ್ಲಿ ಅವರಿಗೆ ತಿಳಿಸಿದ್ದೇವೆ. ಮತ್ತು ಇದು FIR ಮಾಡಬೇಕಾದ್ರೂ ಕೂಡ ನಾವು SP ಅವರಿಗೆ ಕರೆ ಮಾಡಿದ ಮೇಲೆ ಈ FIR ಆಗಿರುವಂಥದ್ದು, ಅಷ್ಟರ ತನಕ FIR ಕೂಡ ಅವರು ದಾಖಲೆ ಮಾಡಿರುವುದಿಲ್ಲ ಅನ್ನುವಂಥದ್ದು. ಅದರ ಜೊತೆಗೆ ಇವಾಗಿನ ಬೆಳವಣಿಗೆಯಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಿನ್ನೆ ತಾನೇ ಆ ಹುಡುಗಿ ಹೇಳ್ತಿದ್ದಾಳೆ, ಅವನು ಆ ಮಹೇಶ್ ಭಟ್ರವರು ನಮ್ಮ ಮನೆಗೆ ನನ್ನನ್ನು ಹುಡುಕಿಕೊಂಡು ಬಂದಿದ್ದಾರೆ, ಹುಡುಕಿಕೊಂಡು ಬರುವಾಗ ನಾನು ಹೆದರಿ ಅಟ್ಟದಲ್ಲಿ ಕೂತ್ಕೊಂಡಿದ್ದೇನೆ ಅನ್ನುವಂಥದ್ದು ಕೂಡ ವಿಚಾರವನ್ನು ಆ ಹುಡುಗಿ ನಿನ್ನೆ ಹೇಳಿರುವಂಥದ್ದು. ಹೀಗೆ ನಾವು ಹೇಳುವಂಥದ್ದು, ಈಗ ಗುಡ್ಡೆ ಕರೆದಿರುವಂಥದ್ದಲ್ಲ, ಅಲ್ಲಿಯ ಒಂದು ವಿವರಗಳು ಬಂದು ನೋಡಿದಾಗ, ಜನರ ಒಂದು ಒಪಿನಿಯನ್ ಹೇಳುವಾಗ ಆಮೇಲೆ ಹುಡುಗಿಯ ಮೇಲೆ ಅತ್ಯಾಚಾರ ನಡೆದಿದೆ ಅಂತ ಹೇಳುವಂಥದ್ದು ನಮಗೂ ಒಂದು ಪ್ರಚಾರ ಇದೆ. ಹಾಗಾಗಿ ನಾವು ಹೇಳುವಂಥದ್ದು, ಈ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇದು ಕೇವಲ ದಲಿತ ಬಾಲಕಿ ಅನ್ನೋ ಪ್ರಶ್ನೆ ಅಲ್ಲ, ಒಬ್ಬಳು ಮಹಿಳೆಯೂ ಹೌದು, ಒಂದು ಯುವತಿಯು ಹೌದು. ಹಾಗಾಗಿ ನಮಗೆ DYFIನವರು, JMS ಅವರು, SFI ಮಗು, ಅವಳು ಬಾಲಕಿ ವಿದ್ಯಾರ್ಥಿ ಕೂಡ ಹೌದು. ಹಾಗಾಗಿ SFIನೂ ಕೂಡ ಈ ಒಂದು ಘಟನೆಗೆ ಬೆಂಬಲ ಕೊಡ್ತಿದ್ದಾರೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ನಾವು ಹೇಳುವಂಥ ಆರೋಪಿಯನ್ನು ಪತ್ತೆ ಮಾಡಲೇಬೇಕು ಅನ್ನುವಂಥ ವಿಚಾರವಾಗಿ, ಆರೋಪಿ ಯಾರು ಮಹೇಶ್ ಭಟ್ರಿದ್ದಾರೆ ಅವರನ್ನು ಜೈಲಿಗೆ ಅಟ್ಟಬೇಕು. ಆಮೇಲೆ ಅವರು ಸ್ಥಳೀಯ BJP ಮುಖಂಡರು ಕೂಡ ಹೌದು. ಹಾಗಾಗಿ ಅವರಿಗೆ ರಾಜಕೀಯ ಪ್ರಭಾವವನ್ನು ಒಡ್ಡಿ ಈ ಒಂದು ಪ್ರಕರಣವನ್ನು ಯಾವುದೇ ರೀತಿಯ ಪ್ರಕರಣದಲ್ಲಿ ಖುಲಾಸೆ ಕೂಡ ಆಗ್ಬೋದು. ಹಾಗಾಗಿ ನಾನು ಹೇಳುವಂಥದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು, ಈ ಬಾಲಕಿಗೆ ನ್ಯಾಯ ಸಿಗಲೇಬೇಕು.
ನಮ್ಮ ಒಂದು ಸರಿಯಾದ ಒಂದು ವೈದ್ಯಕೀಯ ತಪಾಸಣೆಗೊಳಪಟ್ಟು ಈ ಒಂದು ತನಿಖೆ ನಡೆದು ಸೂಕ್ತ ಪರಿಹಾರ ಆ ಹುಡುಗಿಯೇ ಸಿಗಬೇಕು, ಅವಳಿಗೆ ಯಾವುದೇ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು ಅನ್ನೋದು ಇಲಾಖೆ ಏನಿದೆ ಅದು ನೋಡ್ಕೊಳ್ಬೇಕು ಅಂತ ನಮ್ಮೊಂದು ಮನವಿ.
ಈ ಮನೆಗೆ ಹುಡುಕಿಕೊಂಡು ಬಂದದ್ದು ಯಾವಾಗ? ಇದು ಪ್ರಕರಣ ದಾಖಲಾಗದ ಮೊದಲ ಅಥವಾ
ಪ್ರಕರಣಕ್ಕಿಂತ ಮೊದಲು.
ಅಂದ್ರೆ ಈಗ ಅಲ್ಲಿ ಇನ್ನೊಂದು ಹೇಳ್ತಾರೆ, ಹುಡುಗಿ 2 ತಿಂಗಳು ಶಾಲೆಗೆ ಹೋಗ್ಲಿಲ್ಲ, ಆ ಟೈಮಲ್ಲಿ ಏನಾಗಿತ್ತು, ಅದರ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ಹೌದು. ಈಗ ನಮಗೆ ನಾವು ಮೊನ್ನೆ ಕೂಡ ಹೋದಾಗೆ ಇವರು 2 ತಿಂಗಳು ಅವ್ರ ತಾಯಿಯೇ ಹೇಳುವಂಥ ವಿಚಾರ, 2 ತಿಂಗಳು ಶಾಲೆಗೆ ಅವಳು ಹೋಗಲಿಲ್ಲ ಅಂತ ಏನೋ ಕಾರಣಕ್ಕೆ ಏನು ಗೊತ್ತೆ ಅವಳಿಗೆ ಹುಷಾರಿಲ್ಲ. ಆಮೇಲೆ ಜ್ಯೋತಿಷದಲ್ಲಿ ಕರ್ಕೊಂಡು ಹೋಗಿ ಅವಳು ಮತ್ತೆ ಸರಿಯಾದ್ಲು, ಮತ್ತೆ ಶಾಲೆಗೆ ಹೋಗುವಂಥ ಈ ಸಂದರ್ಭದಲ್ಲಿ ಆ 2 ತಿಂಗಳ ಅವಧಿಯಲ್ಲಿ AMಗಳು ಬಂದು, ಇವರು ಸಿಸ್ಟರ್ಗಳು ಅವ್ರ ಮನೆಗೆ ಬಂದಿದ್ದಾರೆ ತಪಾಸಣೆ. ಆಮೇಲೆ ಅಲ್ಲಿಯ ಶಾಲೆಯ HM ಏನಿದ್ದಾರೆ ಅವರು ಕೂಡ ಅಲ್ಲಿಗೆ ಬಂದಿದ್ದಾರೆ. ಬರಬೇಕು ಆ ಯಾವುದೇ ಹುಡುಗಿ ಯಾರಲ್ಲಿ ಕೂಡ ಮಾತಾಡಲಿಲ್ಲ. 2 ತಿಂಗಳು ಈ ಸಿಸ್ಟರ್ಗಳಲ್ಲಿ ಇರ್ಬೋದು ಅಥವಾ ಶಾಲೆಯ ಮುಖ್ಯೋಪಾಧ್ಯಾಯರಲ್ಲಿ ಯಾರು ಕೂಡ ಈ ಹುಡುಗಿ ಸಿಗಲಿಲ್ಲ, ಮಾತಾಡಲಿಕ್ಕೆ ಬರಲೇ ಇಲ್ಲ. ಇವಳಿಗೆ ಅಡಗಿ ಕೂತ್ಕೊಳ್ತಿದ್ದವು. ಇದು ಸಂಶಯಕ್ಕೆ ಅಲ್ಲಿ ಎಡೆ ಮಾಡಿಕೊಟ್ಟಿದೆ. 2 ತಿಂಗಳು ಶಾಲೆಗೆ ಹೋಗಲಿಲ್ಲ, ಯಾರು ಬಂದರೂ ಕೂಡ ಎದುರು ಮಾತಾಡೋ ಸ್ಥಿತಿಯಲ್ಲಿ ಆ ಹುಡುಗಿ ಇಲ್ಲ ಅಂತ ಹೇಳಿದರೆ ಯಾವುದು ಕಾರಣ ಯಾವ್ದು ಇರ್ಬೋದು ಅಂತ ಹೇಳಿ ಅಂತೂ ಕೂಡ ಅಲ್ಲಿ ಸಾರ್ವಜನಿಕವಾಗಿ ವ್ಯಕ್ತ ಆಗುವಂಥ ಅಭಿಪ್ರಾಯಗಳು.
ನಿಮ್ಮ ಜೊತೆ ಮಾತಾಡಿದ್ರ?
ಏನು
ಆ ಸಂತ್ರಸ್ತೆ ನಿಮ್ಮ ಜೊತೆ ಮಾತಾಡಿದಾರ?
ನಮ್ಮ ಜೊತೆಯೂ ಮಾತಾಡಿದ್ದಾರೆ.
ನಮಗೆ ಇಲ್ಲಿ ಈ ಪ್ರಕರಣದ ಬಗ್ಗೆ ಅನುಮಾನ ಏನಂದರೆ, ಬಹಳ ಮುಖ್ಯವಾಗಿರೋದು ಅವರನ್ನು ಬೆದರಿಸಿದ್ದಾರೆ ಮತ್ತು ಬೆದರಿಕೆಯನ್ನು ಒಡ್ತಾ ಇದ್ದಾರೆ. ಈಗಲೂ ಕೂಡ ಅವರ ತಂದೆಗೆ ಈ ಪ್ರಕರಣದ ಬಗ್ಗೆ ಕೇಸನ್ನು ವಾಪಸ್ ತಗೊಳ್ಳಿ, ಇಲ್ಲ ಅಂದರೆ ನಿಮ್ಮನ್ನು ಜೀವಸಹಿತ ಬಿಡುವುದಿಲ್ಲ ಅಂತ ಯಾರು ಹರೀಶ್ ಮನಿಯಾನಿ ಅನ್ನೋವರು ಜೀವ ಬೆದರಿಕೆ ಕೂಡ ಒಡ್ಡಿದ್ದಾರೆ. ಆ ಬಗ್ಗೆ ನಿನ್ನೆ ಅವರು ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೂಡ ದಾಖಲಾಗಿದ್ದಾರೆ. ಈಗ ಊಹಾಪೋಹ ಏನಿದೆ, ಅವಳ ಮೇಲೆ ಅತ್ಯಾಚಾರ ಆಗಿರಬಹುದು ಎಂಬ ಅನುಮಾನ ಏನಿದೆ ಅದು ನಮ್ಮ ಸಂಘಟನೆಗೂ ಕೂಡ ಇದೆ. ಆ ಬಗ್ಗೆ ನಾವು ಅದಕ್ಕೆ SP ಹಲವು ಸಂಘಟನೆಗಳ ನಿಯೋಗ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ಪ್ರಶ್ನೆ ಬರೋದೇನೆಂದರೆ, ಕೇವಲ ಗುಡ್ಡಕ್ಕೆ ಕರೆದಿದೆ ಅಂತ ಆಗಿದ್ದರೆ ಅವಳು 2 ತಿಂಗಳು ಖಿನ್ನತೆಗೆ ಹೋಗುವಂಥ ಅನಿವಾರ್ಯತೆಯ ಸೃಷ್ಟಿಯಾಗ್ತಾ ಇರಲಿಲ್ಲ, 2 ತಿಂಗಳು ಶಾಲೆಗೆ ಹೋಗದ ಇರುವಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮತ್ತೊಂದೇನೆಂದರೆ, ಶಾಲೆಯ ಶಿಕ್ಷಕರು ಅವಳನ್ನು ಹುಡ್ಕೊಂಡು ಬರ್ತಾರೆ ಮನೆಗೆ. ಮನೆಗೆ ಬರುವಾಗ ಅವಳ ಜೊತೆ ಮಾತಾಡೋದಕ್ಕೂ ಅವಕಾಶ ನಿರಾಕರಿಸುವಂಥ ಏನು ಆ ಒಂದು ಸನ್ನಿವೇಶ ಸೃಷ್ಟಿಯಾಗುವ ಸಾಧ್ಯತೆ ಇರಲಿಲ್ಲ. ಏನೋ ಇದರ ಒಳಗೆ ಒಂದು ಅನುಮಾನ ಸಹಜವಾಗಿ ನಮಗೆಲ್ರಿಗೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ನಮ್ಮ ಸಂಘಟನೆಗೆ ಅನುಮಾನ ಬರ್ತಾ ಇದೆ. ಅದಕ್ಕೋಸ್ಕರ ಏನು ಪೊಲೀಸ್ ಇಲಾಖೆ ಇದೊಂದು ಸಮಗ್ರವಾದ, ವಿಶೇಷವಾಗಿ ಪರಿಗಣಿಸಿ ಸಮಗ್ರವಾದ ತನಿಖೆಯನ್ನು ನಡೆಸಬೇಕು ಮತ್ತು ಆ ಕುಟುಂಬಕ್ಕೆ ಧೈರ್ಯ ತುಂಬಬೇಕು. ಯಾಕೆಂದರೆ ಆ ಆರೋಪಿ ಯಾರಿದ್ದಾರೆ ಮಹೇಶ್ ಭಟ್, ಅವರ ಬಗ್ಗೆ ಇದರ ಹಿಂದೆಯೂ ಹಲವಾರು ಏನು ಆರೋಪ ಇದೆ. ಅವರು ಬಂದ ಒಂದೇ ಒಂದು ಹೆಣ್ಣು ಮಕ್ಕಳನ್ನು ಬಿಡೋದಿಲ್ಲ, ಅಲ್ಲಿ ಕೂಲಿ ಕಾರ್ಮಿಕರಾಗಿ ಬರುವ ಹೆಣ್ಮಕ್ಳಿಗೆ ಅವರನ್ನು ಬೇಡದ ದೃಷ್ಟಿಕೋನದಲ್ಲಿ ನೋಡ್ತಾರೆ, ಅವರಿಗೆ ದೌರ್ಜನ್ಯ ಎಸಗ್ತಾರೆ ಅನ್ನೋ ದೂರುಗಳಿದೆ. ಮತ್ತೆ ಇದೇ ಕೂಲಿ ಕಾರ್ಮಿಕ ಯಾರು, ಈ ಮಗುವಿನ ತಂದೆ 25 ವರ್ಷಗಳಿಂದ ಅವರ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ಕೂಡ ಹೇಗೆ ಜೀತದ ಥರ ಅವರಿಗೆ 600 ರೂಪಾಯಿ ಕೂಲಿ ಕೊಡ್ತಾ ಇರೋದು, ಅದು ಕೂಡ ಸಮಯ ಇಲ್ಲ. ಸಿಕ್ಕ ಇರುವ 24 ಗಂಟೆಯೂ ಕೂಡ ದುಡಿಬೇಕು ಒಂದಿದು. ಮತ್ತೊಂದೇನೆಂದರೆ, ಇದನ್ನೊಂದು ಪೊಲೀಸ್ ಇಲಾಖೆ ವಿಶೇಷವಾಗಿ ಪ್ರಕರಣದ ಎದೆಯಲ್ಲಿ ಗಮನಿಸಿ ಇದಕ್ಕೊಂದು ವಿಶೇಷ ತಂಡವನ್ನು ರಚಿಸಿ ಆ ಪ್ರಕರಣವನ್ನು ಒಂದು ಭೇದಿಸುವಂಥ ನಿಟ್ಟಿನಲ್ಲಿ ಆರೋಪಿಯನ್ನು ತಕ್ಷಣ ಬಂಧಿಸಬೇಕು ಮತ್ತು ಅವನನ್ನು ವಿಚಾರಣೆಗೊಳಪಡಿಸಬೇಕು. ಇದು ಸಾಧ್ಯ ಆಗಬೇಕು. ಮತ್ತು ಇಲ್ಲಿರುವುದು ಅವರು ಪ್ರಭಾವಿ ಪಕ್ಷದ ಹಿನ್ನೆಲೆ ಇರುವಂಥವರು, BJP ಪಕ್ಷದ ಮುಖಂಡರಂತ ಸ್ಥಳೀಯವಾಗಿ ಎಲ್ರಿಗೂ ಗೊತ್ತಿದೆ. ಒಂದು ಸೊಸೈಟಿಯಲ್ಲಿಯೂ ಕೂಡ ಬಹಳ ನಿರ್ದೇಶಕರಾಗಿದ್ದಾರೆ ಅನ್ನೋದು ಇದೆ. ಇಲ್ಲಿ ನಾನು ಪ್ರಶ್ನೆ ಹಾಕೋದೇನೆಂದರೆ, ಪ್ರಭಾವಿ ಪಕ್ಷದ BJP ಪಕ್ಷದ ಮುಖಂಡರಾದರೆ BJP ಪಕ್ಷದವರು ಈ ಬಗ್ಗೆ ಏನು ಉತ್ತರ ಹೇಳ್ತಾರೆ? ಈಗ BJP ಪಕ್ಷದ ನಾಯಕರು, ಪ್ರಭಾವಿಗಳು, BJP ಪಕ್ಷ ಇದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇವತ್ತು ಧರ್ಮ, ಹೆಣ್ಣು ಮಕ್ಕಳ ರಕ್ಷಣೆ, ಸಂಸ್ಕೃತಿ ಬಗ್ಗೆ ಯಾವಾಗಲೂ ಬೀದಿಯಲ್ಲಿರುವವರು ಈಗ ದಲಿತ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ, ಈ ಬಗ್ಗೆ ಯಾಕೆ ಅವರು ಧ್ವನಿ ಎತ್ತುತ್ತಾ ಇಲ್ಲ? ಅದೇ ಅವರೀಗ ಹೇಳಬೇಕು, ಅವರು ಸ್ಪಷ್ಟಪಡಿಸಬೇಕು ಜನರಿಗೆ. ಯಾಕೆ ಅಂದರೆ ಅವರು ಈಗ ಭೂಮಾಲಕನ ಪರವಾಗಿ, ಅದೇ ಬಲಾಢ್ಯ ಇರುವಂಥ ಭೂಮಾಲಕನ ಪರವಾಗಿ ಇದ್ದಾರೋ ಅಥವಾ ದೌರ್ಜನ್ಯಕ್ಕೊಳಗಾದಂಥ ದಲಿತ ವರ್ಗದ ಪರವಾಗಿ ಇದ್ದಾರೋ ಅನ್ನೋದನ್ನು ಅವರೀಗ ಸ್ಪಷ್ಟಪಡಿಸಬೇಕು. ನೋಡಿ, ಹರೀಶ್ ಪೂಂಜರು ದಿಗಂತ್ ಅನ್ನುವ ವಿದ್ಯಾರ್ಥಿ ನಾಪತ್ತೆ ಆದಾಗ ಬೆಳ್ತಂಗಡಿಯಿಂದ ಪರಂಗಿಪೇಟೆಗೆ ಓಡಿ ಬರ್ತಾರೆ, ಭರತ್ ಶೆಟ್ಟರು ಓಡಿ ಬರ್ತಾರೆ, ವೇದವ್ಯಾಸರು ಓಡಿ ಬರ್ತಾರೆ, ಸಂಸದರು ಓಡಿ ಬರ್ತಾರೆ. ಯಾಕೆ ವಿಟ್ಲಕ್ಕೆ ಈವರೆಗೂ ಕೂಡ ಬಂದಿಲ್ಲ? ಅಥವಾ ದಲಿತ ವರ್ಗದ ಹೆಣ್ಮಕ್ಳಿಗಾದ ಅನ್ಯಾಯದ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಈಗ ಯಾಕೆ ಹೆಣ್ಣುಗಳ ರಕ್ಷಣೆಯ ಬಗ್ಗೆ ಅವರು ಯಾವ ಧರ್ಮ ರಕ್ಷಣೆಗೂ ಟೊಂಕಗಟ್ಟಿ ನಿಂತಿಲ್ಲ, ತಂಡಗಳನ್ನು ರಚಿಸಿಲ್ಲ? ಅವರೇ ಯುವಕರ ಪಡೆಗಳನ್ನು ಕಟ್ಟಿ ನಾವು ಹಿಂದುತ್ವದ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಬಗ್ಗೆ ಯಾಕೆ ಅವರು ಚಕಾರ ಎತ್ತುತ್ತಾ ಇಲ್ಲ? ಅಂದರೆ ಇಷ್ಟೇ, ಅಲ್ಲಿ ಪ್ರಭಾವಿಯೊಬ್ಬರು ಅವರ ಪಕ್ಷಕ್ಕೆ ಸೇರಿದವರು, ಭೂಮಾಲಕರು ಮತ್ತು ಮೇಲ್ವರ್ಗದವರು ಅನ್ನೋದು ಆ ಕಾರಣಕ್ಕೆ ಅನ್ನೋದನ್ನು ಇವರು ಸ್ಪಷ್ಟ ಮಾಡಬೇಕು. ಇವಾಗ ನಾವು ಈ ವಿಚಾರವನ್ನು ಮುಂದಿಟ್ಟು ನಾವು ಯಾವುದೇ ಕಾರಣಕ್ಕೂ ಇದರಿಂದ ಹಿಂದೆ ಸರಿತಾ ಇಲ್ಲ. ಇದನ್ನು ನಾವು ಈ ಒಂದು ಪ್ರಕರಣದಲ್ಲಿ ದಲಿತ ಹೆಣ್ಮಗಳಿಗೆ, ಅದು ಕೂಡ ಅಪ್ರಾಪ್ತ ಬಾಲಕಿಗೆ ನ್ಯಾಯ ಸಿಗುವವರೆಗೂ ಕೂಡ ನಾವು ದಲಿತ DYFI ಮತ್ತು ಎಡಪಂಥೀಯ ಸಂಘಟನೆಗಳು ಎಲ್ಲರೂ ಕೂಡ, ಜಾತ್ಯತೀತ ಮನಸ್ಸುಳ್ಳ ಎಲ್ಲರೂ ಕೂಡ ನಾವು ಅದರ ಪರವಾಗಿ ಹೋರಾಟ ಮಾಡಲಿಕ್ಕೆ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಮತ್ತು ಇಲ್ಲಿಯ ಶಾಸಕರಾದ ಅಶೋಕ್ ರೈ ಯಾರಿದ್ದಾರೆ ಅವರ ಬಗ್ಗೆ ನಮಗೆ ಒಳ್ಳೆಯ ಗೌರವ ಇದೆ. ಅವರು ಒಳ್ಳೊಳ್ಳೆ ಏನೋ ಇದನ್ನು ಯೋಜನೆಗಳನ್ನು ತರ್ತಾ ಇದ್ದಾರೆ. ಮೆಡಿಕಲ್ ಕಾಲೇಜನ್ನು ಕೂಡ ಘೋಷಣೆ ಮಾಡುವಂಥ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಆದರೆ ಅವರು ಇಂಥ ಪ್ರಕರಣದಲ್ಲೂ ಕೂಡ ಆ ಒಂದು ಅವರ ವಿಧಾನಸಭಾ ಕ್ಷೇತ್ರದಲ್ಲಿ ದಲಿತ ಹೆಣ್ಮಗಳ ಮೇಲೆ ಅನ್ಯಾಯ ಆಗಿದೆ, ದೌರ್ಜನ್ಯ ಆಗಿದೆ, ಅತ್ಯಾಚಾರ ಆಗಿದೆ ಎಂಬ ಊಹಾಪೋಹಗಳು ಹರಡ್ತಾ ಇದೆ. ಆ ಬಗ್ಗೆ ಕೂಡ ಅವರು ಸಮಗ್ರ ತನಿಖೆಗೆ ಒತ್ತಾಯ ಮಾಡಬೇಕು. ಸರ್ಕಾರ ಕೂಡ ಈ ಬಗ್ಗೆ ಮಧ್ಯಪ್ರವೇಶ ಮಾಡುವಂತೆ ಅವರು ಅದರ ನೇತೃತ್ವವನ್ನು ವಹಿಸಬೇಕು ಅಂತ ಮಾನ್ಯ ಅಶೋಕ್ ರೈ ಅವರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೀವಿ.
ಸರ್, ಈಗ ಈ ಹರೀಶ್ ಅಂತ ಹೇಳುವವನ ಮೇಲೆ ಯಾವಾಗ ಕೇಸ್ ಆಯಿತು, ಏನು ಕೇಸ್ ಆಗಿದೆ?
ನಿನ್ನೆ ಸಂಜೆ ತಂದೆ ದೂರನ್ನು ಕೊಟ್ಟಿದ್ದಾರೆ. ಅಂದರೆ ಅವರ ಅಕ್ಕನಿಗೆ ಹೇಳಿ, ನಿನ್ನ ತಮ್ಮ ಅಲ್ಲ, ತಮ್ಮ ಭಾರಿ ಹಾರಾಡ್ತಾ ಇದ್ದಾನೆ, ಮಹೇಶ್ ಭಟ್ ಒಂದು ವೇಳೆ ಜೈಲಿನಿಂದ ಬೇಲ್ ಸಿಗಲಿಲ್ಲ ಅಂದರೆ ನಿಮ್ಮನ್ನು ಬಿಡೋದಿಲ್ಲ, ನಿಮ್ಮನ್ನು ಸಾಯಿಸ್ತೀನಿ, ಅಟ್ಟಾಡಿಸಿ ಓಡಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಆ ಮೂಲಕ ಅವರ ಮೂಲಕ ಬೆದರಿಕೆಯನ್ನು ಒಡ್ಡಿದ್ದಾನೆ. ಮತ್ತು ಅವರಿಗೆ ಬೇರೆ ಬೇರೆ ನಂಬರಿಂದ ಕಾಲ್ ಕೂಡ ಬರ್ತಾ ಇದೆ, ಈ ಕೇಸನ್ನು ವಾಪಸ್ ಪಡೀಬೇಕು, ಇಲ್ಲಾಂದರೆ ನಿಮ್ಮನ್ನು ಬಿಡೋದಿಲ್ಲ, ಈ ಥರ ಬೆದರಿಸ್ತಾ ಇದ್ದಾರೆ. ನೋಡಿ, ಅವರು ಮೊದಲೇ ಒಂದು ದಲಿತ ಜಾತಿಗೆ ಸೇರಿದವರು, ಅಂದರೆ ಹಿಂದುಳಿದ ಮತ್ತು ತೀರಾ ನಿಷ್ಕೃಷ್ಟವಾಗಿ ಬದುಕುವವರು. ಅವರಿಗೆ ಯಾವುದೇ ರೀತಿಯ ಬಲಾಢ್ಯರಲ್ಲ ಅವರು ಈ ಸಮಾಜದಲ್ಲಿ, ತೀರಾ ತುಳಿತಕ್ಕೊಳಗಾದ ಸಮಾಜ. ಮತ್ತು ಅವರು ಮೇಲ್ವರ್ಗದಂಥವರು ಮತ್ತು ಭೂಮಾಲೀಕರು ಮತ್ತು ಅವರ ಪಂಗಡ ಏನಿದೆ, ಅವರ ಹಿಂಬಾಲಕರು, ಅವರಿಗೆ ಅವರು ಬಲಾಢ್ಯರಲ್ಲ ಅಂದರೆ ಅವರು ಹೆದರ್ತಾರೆ ಸಹಜವಾಗಿ. ಈ ಹೆಣ್ಮಕ್ಳು ಕೂಡ, ಈ ಹೆಣ್ಮಗು ಕೂಡ ಖಿನ್ನತೆಗೆ ಒಳಗಾಗಲಿಕ್ಕೆ ಕಾರಣ ಅದೇ. ಅವನು ಮನೆಗೆ ಬಂದಿರೋದು ಕೂಡ ಇದೆ, ಅತ್ಯಾಚಾರ ಏನು ಅನುಮಾನ ಇದೆ, ಮತ್ತು ಈ ಲೈಂಗಿಕ ದೌರ್ಜನ್ಯ ಪ್ರಕರಣ ಯಾವ ಡೇಟಿಗೆ ಜನವರಿ ತಿಂಗಳಲ್ಲಿ ಆಗಿದೆ ಅಂತ ನಮೂದಿಸಿದ್ದಾರೆ. ಆ ನಂತರನೂ ಕೂಡ ಮನೆಗೆ ಬಂದಿದ್ದಾನೆ ಅನ್ನೋದಿದೆ. ನಿನ್ನೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬರುವಾಗಲೂ ಕೂಡ ಅವನು ಆ ನಂತರನೂ ಬಂದಿದ್ದಾನೆ. ಆವಾಗ ಇವಳು ಅವನಿಗೆ ಹೆದರಿ ಮನೆ ಮೇಲಿರುವಂಥ ಅಟ್ಟದಲ್ಲಿ ಏನು ಅದರ ಮೇಲೆ ಕೂತು ತಪ್ಪಿಸಿಕೊಳ್ಳಿದ್ದಾಳೆ. ಅಂದರೆ ಅವನನ್ನು ನೋಡಲಿಕ್ಕೇನೆ ಅಸಹ್ಯ ಪಡ್ತಾ ಇದ್ದಾಳೆ ಮತ್ತು ಭಯ ಪಡ್ತಾ ಇದ್ದಾಳೆ.
ಭಯಪಡ್ತಾರೆ.
ಹಾಗಾಗಿ ಪೊಲೀಸ್ ಇಲಾಖೆ ಈಗ ಏನು ಮಾಡಬೇಕು ಮತ್ತು ಸರ್ಕಾರ ಈ ಹೆಣ್ಮಗಳನ್ನ ಒಂದು ಕೌನ್ಸಿಲಿಂಗ್ ಮಾಡಬೇಕು. ಯಾಕೆಂದರೆ ಅವರು ಖಿನ್ನತೆಗೊಳಗಾಗಿದ್ದಾರೆ. ಆರೋಗ್ಯದ ಬಗ್ಗೆ ತಪಾಸಣೆ ಮಾಡಬೇಕು. ಅವರನ್ನೊಂದು ಆರೋಗ್ಯ ತಪಾಸಣೆ, ಅದು ಕೂಡ ನುರಿತ ಒಂದು ಕೌನ್ಸಿಲಿಂಗ್ ತಜ್ಞರ ಹತ್ರನೇ ಮಾಡಿಸಬೇಕು. ಯಾಕೆಂದರೆ ಅವರು ಇವಾಗಲೂ ಕೂಡ ಅದನ್ನು ಎಲ್ಲವನ್ನ ಮುಕ್ತವಾಗಿ ಹೇಳ್ಕೊಳ್ಳಿಕ್ಕೆ ಭಯಪಡ್ತಾ ಇದ್ದಾಳೆ. ಆದರೆ ಹಿಂದೆ ಯಾರಿದ್ದಾರೆ, ಇವರಿಗೆ ಬೆದರಿಕೆ ಒಡ್ಡುವವರು ಯಾರು ಮತ್ತು ಯಾಕೆ ಇಂಥ ಘಟನೆ ಆಗಿದೆ ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಒಂದು ವಿಶೇಷವಾದ ಗಮನ ಹರಿಸಬೇಕು. ಮತ್ತು ಈ ಒಂದು ದಲಿತ ಸಮುದಾಯಕ್ಕೆ ಧೈರ್ಯವನ್ನು ತುಂಬಿ ಅವರಿಗೆ ಒಟ್ಟು ಈ ಪ್ರಕರಣದಲ್ಲಿ ನ್ಯಾಯ ಸಿಗುವಂತೆ ಮಧ್ಯಪ್ರವೇಶ ಮಾಡಬೇಕು ಅಂತ ನಾವು ಒತ್ತಾಯ ಮಾಡೋದು.
ಈಗ ಇದರಲ್ಲಿ ಪ್ರಕರಣ, ಈಗ ನೀವು ಹೇಳುದು ದೂರು ಕೊಟ್ಟದ್ದು ಸರಿಯಾಗ್ಲಿಲ್ಲ ಅಂತಲ, ಅಲ್ಲ ದೂರು ತಕೊಂಡದ್ದು ಸರಿಯಾಗ್ಲಿಲ್ಲ ಅಂತಲ?
ಒಂದೇನಂದ್ರೆ, ಈ ನೋಡಿ, ಈ ಪ್ರಕರಣ ಬೆಳಕಿಗೆ ಬಂದದ್ದೇ ಬಹಳ ಲೇಟಾಗಿ, ಜನವರಿ ತಿಂಗಳಾದರೂ ಕೂಡ ಅದು ಕೂಡ ಬರ್ತಾ ಇರಲಿಲ್ಲ. ಅಲ್ಲಿರ್ತಕ್ಕಂಥ ದಲಿತ ಸಂಘಟನೆ, ನಮ್ಮ ಇಲ್ಲಿ ಪುಷ್ಪರಾಜ್ ಇದ್ದಾರೆ, ಆವರ ಸಂಘಟನೆಯ ಕಿವಿಗೆ ಬಂದ ನಂತರ ನಾವು ಆ ಕುಟುಂಬದ ಜೊತೆ ಮಾತಾಡಿದ್ವಿ. ಈ ಥರ ಆಗಿದೆ ಅಂತ ಜನ ಊಹಾಪೋಹದ ಮಾತಾಡ್ತಾ ಇದ್ದಾರೆ, ಅದು ಸರಿಯಾ ತಪ್ಪಾ? ಯಾಕೆಂದರೆ ನೋಡಿ, ಒಂದು ಹೆಣ್ಮಗಳ ಮೇಲೆ ದೌರ್ಜನ್ಯ ಆದಾಗ ಸಮಾಜ ಮಾತಾಡುವ ದೃಷ್ಟಿ ಯಾವ ದೃಷ್ಟಿಕೋನದಲ್ಲಿ ಮಾತಾಡೋದಂತ ಮಾಧ್ಯಮ ಮಿತ್ರರಿಗೆ ಗೊತ್ತಿದೆ.
ನಾವು ಆ ಥರ ಮಾತಾಡೋದಿಲ್ಲ. ನಾವು ಆ ಸಂಬಂಧಪಟ್ಟ ಅದಕ್ಕೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ ಮಧ್ಯಪ್ರವೇಶ ಮಾಡಿದ್ದೀವಿ. ಅದು ಆ ರೀತಿಯಲ್ಲಿ ತಂದೆಗೆ ಅವರ ತಂದೆ ಸಹೋದರನಿಗೆ ವಿಷಯನೇ ಗೊತ್ತಿಲ್ಲ. ಆ ನಂತರ ನಾವು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ವಿ. ದೂರನ್ನು ಕೊಟ್ಟ ನಂತರ ಅದರಲ್ಲಿ ಏನಾಗಿದೆ ಅಂತ ಹೆಣ್ಣು ಕೂಡಲೇ ನೋಡಿ, ಅವಳು ಖಿನ್ನತೆಗೆ ಒಳಗಾಗಿದ್ಲು. ಅವಳು ಎಲ್ಲವನ್ನು ಮುಚ್ಚುಮರೆ ಇಲ್ಲದೆ ಹೇಳಲಿಕ್ಕೆ ಭಯಪಟ್ಟಿದ್ದಾರೆ, ತಾಯಿ ಕೂಡ ಭಯಪಟ್ಟಿದ್ದಾರೆ. ಹಾಗಾಗಿ ಅಲ್ಲಿ ಏನು ಹೇಳಿದ್ದಾರೆ ಅಂದರೆ, ನೀನು ಚಂದ ಇದೀಯಾ, ಗುಡ್ಡಕ್ಕೆ ಬರ್ತೀಯಾ ಅಂತ ಅಷ್ಟೇ ಉಲ್ಲೇಖ ಆಗಿದೆ. ಪೊಲೀಸ್ ಇಲಾಖೆ ಕೂಡ ಆ ಒಂದು ಸೆಂಟೆನ್ಸನ್ನು ಇಟ್ಕೊಂಡು ಮಾತ್ರನೇ ಸೆಕ್ಷುವಲ್ ಹೆರಾಸ್ಮೆಂಟ್, ಲೈಂಗಿಕ ದೌರ್ಜನ್ಯ ಅಂತ ಕೇಸ್ ಹಾಕಿದ್ದಾರೆ.
ಪೋಕ್ಸೋ ಹಾಕಿದಾರ?
ಮತ್ತು ಅದೇ ಪೋಕ್ಸೋ ಅಂದರೆ ಅದರಲ್ಲಿ ಕ್ಲಾಸ್ ಬರುತ್ತೆ. ಈಗ ಇರೋದು ಅಟ್ರಾಸಿಟಿ ಮತ್ತು ಇದು ಅದು ಈಗ ಆ ನಿಟ್ಟಿನಲ್ಲಿ ನೋಡಿದರೆ ಅವರ ಸೆಂಟೆನ್ಸ್ ಮತ್ತು ಕೊಟ್ಟ ದೂರಿನ ಆಧಾರದಲ್ಲಿ ಇದು ಸಡಿಲ ಪೋಕ್ಸೋ, ಯಾಕೆಂದರೆ ಅದಕ್ಕೆ ಸುಲಭವಾಗಿ ಜಾಮೀನು ಸಿಗುವಂಥ ಇದು ಇರ್ಬೋದು. ಹಾಗಾಗಿ ನಾವೇನಂದರೆ ಅತ್ಯಾಚಾರ ಪ್ರಕರಣನೇ ದಾಖಲಾಗಬೇಕು.
ಈಗ ಅದು 164 ಸ್ಟೇಟ್ಮೆಂಟ್ ಮಾಡಿಸ್ಬೋದಲ್ಲ ಕೋರ್ಟಲ್ಲಿ?
ಅದೇ ಈಗ SP ಕೂಡ ಏನು ಹೇಳಿದ್ದಾರೆ ಅಂದರೆ, ಅವರು ಹೆಚ್ಚುವರಿಯಾಗಿ ಏನಾದರೂ ಸ್ಟೇಟ್ಮೆಂಟ್ ಕೊಡಲಿಕ್ಕೆ ತಯಾರಿದ್ರೆ ಕೊಡ್ಬೋದು, ನಾವು ಎಗೇನ್ ಸೆಕ್ಷನನ್ನು ಆ್ಯಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಸಮಸ್ಯೆ ಏನಂದರೆ, ಆ ಹೆಣ್ಮಗು ತುಂಬ ಭಯಭೀತಿಗೊಂಡಿದ್ದಾರೆ ಮತ್ತು ಅವರು ತನಗೆ ಆದಂಥ ನೋವು ಏನಾಗಿದೆ ಅನ್ನೋದನ್ನು ಹೇಳ್ಕೊಳ್ಳಿಕ್ಕೆ ಸಂಕೋಚ ಪಡ್ತಾ ಇದ್ದಾರೆ, ಭಯ ಪಡ್ತಾ ಇದ್ದಾಳೆ ಮತ್ತು ಅವಳಿಗೆ ಆ ಧೈರ್ಯ ಈಗ ಸಿಗಬೇಕು. ಅದಕ್ಕೋಸ್ಕರ ಏನಂದರೆ ಎಲ್ಲವೂ ಕೂಡ ಆ ವರ್ಗನೇ ಆ ಅನ್ಯಾಯ ಆದದನ್ನು ಅವಳೇ ಹೇಳಬೇಕು ಅನ್ನೋದಕ್ಕಿಂತ ಸರ್ಕಾರ ಆ ನಿಟ್ಟಿನಲ್ಲಿ ಮತ್ತು ಇಲಾಖೆ ಆ ನಿಟ್ಟಿನಲ್ಲಿ ಅವರಿಗೆ ಆ ಧೈರ್ಯ ತುಂಬುವ, ಸಾಂತ್ವನ ಹೇಳುವ, ಕೌನ್ಸಿಲಿಂಗ್ ಮಾಡುವ ಕೆಲಸ ಮಾಡಿದರೆ ಮತ್ತು ಅವಳನ್ನು ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿದರೆ ಇದರ ನಿಜವಾಗಿ ನೈಜತೆ ಏನು, ಸತ್ಯಾಂಶ ಏನು ಅನ್ನೋದು ಬೆಳಕಿಗೆ ಬರುವ ಸಾಧ್ಯತೆ ಇದೆ.
ಈಗ 2 ತಿಂಗಳಿಂದ ಮನೆಯಿಂದ ಹೊರಗೆ ಬರಲಿಲ್ವಾ?
ಇಲ್ಲ ಇಲ್ಲ,
ಇಲ್ಲ ಸರ್, ಬಂದೇ ಇಲ್ಲ.
ಮನೆಯೊಳಗಡೆ ಇದ್ಲು, ಹೊರಗಡೆ ಯಾರಿಗೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಅದು ಹೇಳಿದಾಗ ಅವಾಗ ಹೇಳಿದಾಗೆ ಸರಕಾರಿ ಆಸ್ಪತ್ರೆಯಿಂದ ಸಿಸ್ಟರ್ಗಳು ಬಂದಿದ್ದಾರೆ, ಆವಾಗಲೂ ಮಾತಾಡಲಿಲ್ಲ. ಗೌರ್ಮೆಂಟ್ ಹೈಸ್ಕೂಲ್ನ HM ಕೂಡ ಬಂದಿದ್ದಾರೆ. ಅಂದರೆ ಲಾಸ್ಟ್ ಎಕ್ಸಾಮ್ ಆಗುವ ಟೈಮು, ಇನ್ನೂ ನೀನು ಬರದಿದ್ದರೆ ತೊಂದರೆ ಆಗ್ತದೆ, ಎಕ್ಸಾಮ್ ಬರೀ, ಮತ್ತು ನಿನಗೆ ಭವಿಷ್ಯ ಇಲ್ಲ ಅಂತ ಹೇಳುವಂಥ ಎಲ್ಲವೂ ಕೂಡ ಹೇಳಿದ್ದಾರೆ. ನಾನು ಫೋನಲ್ಲಿ ಅವರ HM ಅನ್ನು ಮಾತಾಡಿಸಿದ್ದೇನೆ. ಮಾತಾಡಿಸಿಕೊಳ್ಳಿ ಅವರು ಹೇಳಿದ ಹಾಗೆ 2 ತಿಂಗಳಿಂದ ನಮಗೆ ನಾವು ಮನೆಗೆ ಹೋಗಿ ಭೇಟಿಯಾಗಿ ಕೂಡ ನಮಗೆ ಕಾಣಿಸಿಕೊಳ್ಳಿಲ್ಲ. ಅವಳು ಬಿಡಲಿಲ್ಲ, ಅವ್ರು ಬರುವುದಿಲ್ಲ, ತಾಯಿ ಕರೆದ್ರು ಕೂಡ ಬರುವುದಿಲ್ಲ ಅಂತ ಹೇಳಿ. ಇದು ಕೂಡ ಇದು ಎಲ್ಲರಿಗೂ ಊಹಾಪೋಹಗಳಿಗೆ ಅಥವಾ ಹೌದಿರ್ಬೋದು, ಸತ್ಯಾಂಶ ಕೂಡ ಇರ್ಬೋದು, ಹೇಳಿಕೆ ಬರುವುದಿಲ್ಲ. ಎಲ್ಲವೂ ಕೂಡ ಇಲಾಖೆಯ ತನಿಖೆಯಿಂದಲೇ ಗೊತ್ತಾಗಬೇಕು ಹೊರತು ನಾವು ಹೇಳಿದ್ರಿಂದ ಏನು ಅದು ಬಯಲಾಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು. ಮತ್ತೆ ಕೂಡ ಪ್ರಕರಣ ನಾವು ಕೊಟ್ಟಾಗಲೂ ಕೂಡ ಅಲ್ಲಿಯ SI, ಅದು ಕೂಡ ಒಂದು ಮಹಿಳೆ ವಿದ್ಯಾ ಅವರು ಹೋದಾಗ ನಾನು ಅವರನ್ನೇ ಫೋನ್ ಬಂದು ಮತ್ತೆ ಮಾತಾಡ್ತೆ ಮಾತಾಡ್ತೆ ಅಂತ ಹೇಳಿದರು. ವಾಪಸ್ ಮನಗ ನೀವು ಕರೆದದ್ದು ಮಾತ್ರ ಅಲ್ಲ, ಯಾಕೆ FIR ಮುಗಿಸ್ಬಿಡ್ಬೋದಲ್ಲ ಅಂತ ಹೇಳಿ. ಮುಗಿಸಿಬಿಡ್ಬೇಕಾದ್ರೆ ಇವರು ಬೇಕಾಗಿರಲಿಲ್ಲ. ಮುಗಿಸಿಬಿಡ್ಬೇಕಾ ಒಂದು ಇಲಾಖೆಯ ಜವಾಬ್ದಾರಿಯ ಸ್ಥಾನದಲ್ಲಿ ಇದ್ದುಕೊಂಡು ಮುಗಿಸಿಬಿಡ್ಬೇಕಾ, ಇವರು ಬೇಕಾಗಿಲ್ಲ, ಬೇರೆ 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 ಅವರಿದ್ದಾರೆ, ಮುಗಿಸ್ಬೋದು. ನಾವು ಹೇಳೋದು ಈ ಪ್ರಕರಣ ಬೆಳಕಿಗೆ ಬಂದ ತಕ್ಷಣ ಇನ್ನೊಂದು ಹುಡುಗಿಗೆ ಅಥವಾ ಯಾರೇ ಇರ್ಬೋದು, ಸಮಾಜಕ್ಕೆ ಇಂಥ ಶಕ್ತಿಗಳು ಬರಬಾರ್ದು, ಬೆಳೆದು ಬರಬಾರ್ದು, ಇಲ್ಲಿಯೇ ಮೊಟಕುಗೊಳಿಸಬೇಕು ದೃಷ್ಟಿಯಲ್ಲೇ ನಾವು ಹೊರಡ್ತಿರೋದು, ಬೇರೆ ವಿಚಾರ ಅಲ್ಲ. ಈಗ ನನಗೆ ಕೆಲವರು ಮೊನ್ನೆ ಪ್ರಶ್ನೆ ಮಾಡಿದರು, ನಾವು ಕೂಡ ಬರ್ತೀವಿ, ನಾವು ಕೂಡ ಬರ್ತೀವಿ, ಬೇರೆ ದಲಿತ ಸಂಘಟನೆಗಳು ಕೂಡ. ಖಂಡಿತವಾಗ್ಲೂ ಇದು ಯಾವ ಒಂದು ದಲಿತರು ಅನ್ನೋ ಪ್ರಶ್ನೆ ಅಲ್ಲ. ಆವಾಗಲೂ ನಾವು ಹೇಳಿದೆವು, ಇದು ಮಹಿಳೆ, ಒಬ್ಬ ವಿದ್ಯಾರ್ಥಿ ಮತ್ತು ಈ ಸಮಾಜದ ಆಸ್ತಿ, ಭವಿಷ್ಯದ ಒಂದು ಪ್ರಜೆ, ಹಾಗೆ ಎಲ್ಲವನ್ನೂ ಕಣ್ಣೋಟ ಇಟ್ಕೊಂಡು ಇದೊಂದು ತನಿಖೆಗಳು, ಸಮಗ್ರ ತನಿಖೆ ನಡೀಬೇಕು ಅಂತ ನಾವು ಒತ್ತಾಯಿಸುವಂಥದ್ದು.
ಈ ಮಹೇಶ್ ಭಟ್ ಅವರ ವಿರುದ್ಧ ಬೇರೆ ಪ್ರಕರಣಗಳೇನಾದ್ರು ದಾಖಲಾಗಿದೆ ಅಲ್ಲ, ದೂರು ಮಾತ್ರ ಇರುವಂತದ್ದು ಈಗ?
ಅದೇ ಆರೋಪ ಮಾತ್ರ ಇರೋದು.
ಈಗ ಆರೋಪಗಳು
ಆ ಥರ ಅಂದರೆ ಸ್ಥಳೀಯರಾಗಿ ನಾವು ಮಾತಾಡಿಸ್ಬೇಕಾದ್ರೆ ಅವರ ತೋಟದಲ್ಲಿ ಕೆಲಸ ಮಾಡುವವರ ಹತ್ರನೇ ಮಾತಾಡಿಸುವಾಗ ಅವ್ರೇನು ಹೇಳಿದ್ರೆ, ಅವರು ಒಂದು ಹೆಣ್ಣನ್ನು ಬಿಡೋದಿಲ್ಲ, ಆ ಥರ ಆರೋಪ ಇದೆ.
ಪ್ರಕರಣಗಳೇನು ದಾಖಲಾಗಿದೆ?
ಅಂದರೆ ಅವರು ಅದೇ ಒಂದು ಹೆಣ್ಣು ಮಕ್ಕಳನ್ನು ಮತ್ತು ಹೆಂಗಸರನ್ನು, ಅವರ ತೋಟದ ಕಾರ್ಮಿಕರಾಗಿ ಬರುವ ಹೆಂಗಸರನ್ನು ಒಂದು ಒಳ್ಳೆಯ ದೃಷ್ಟಿಕೋನದಲ್ಲಿ ನೋಡ್ತಾ ಇಲ್ಲ. ಅವರು ಅವರನ್ನು ಲೈಂಗಿಕವಾಗಿ ದುರ್ಬಳಕೆ ಮಾಡುವ ರೀತಿಯಲ್ಲೇ ನೋಡ್ತಾ ಇದ್ದಾರೆ. ಯಾಕೆಂದರೆ ಅವರು ಕಾರ್ಮಿಕರು, ಪಾಪ ಅವರು ಸಣ್ಣ ಕೂಲಿಗೋಸ್ಕರ, ಕೂಲಿ ತೆಗೆಯೋಗೋಸ್ಕರ ಬರ್ತಾರೆ ಅವರ ಶ್ರಮವನ್ನು ಹಾಕಿ. ಆದರೆ ಮಾಲಕ ವರ್ಗ, ಈ ಭೂಮಾಲಕ ಅದನ್ನು ಬೇರೆ ರೀತಿ ದುರ್ಬಳಕೆ ಮಾಡ್ತಾ ಇದ್ದಾರೆ ಇದು. ಮತ್ತು ಆ ಮಗು ಕೂಡ 2 ತಿಂಗಳು ಕೇವಲ ರೂಮಿನ ಅಂದರೆ ಮನೆಯೊಳಗೆ ಇದ್ದದ್ದು ಮಾತ್ರ ಅಲ್ಲ, ಯಾರ ಜೊತೆನೂ ಹೆತ್ತವರ ಜೊತೆನೂ ಮಾತಾಡಿಲ್ಲ. ಅಂದರೆ ಆ ರೀತಿ ಖಿನ್ನತೆಗೊಳಗಾಗಿದೆ, ಒಂದು ಶಬ್ದ ಕೂಡ ಮಾತಾಡಿಲ್ಲ ಅಂತ ಅವರ ತಾಯಿ ಮತ್ತು ತಂದೆಯವರು ಕೂಡ ಹೇಳ್ತಾರೆ. ನಮ್ಮ ಜೊತೆ ಅವರ ಸಮಸ್ಯೆಯನ್ನು ತೋಡ್ಕೊಂಡಿದ್ದಾರೆ.
ಈಗ ನಿನ್ನೆ ದೂರು ನೀಡಿದ್ದು ಅಪ್ರಾಪ್ತೆಯ ತಂದೆ, ಇದು ದೌರ್ಜನ್ಯಕ್ಕೊಳಗಾದವಳ ತಂದೆ.
ತಂದೆ ಅದು ಅವರಿಗೆ ಬೆದರಿಕೆ ಹಾಕಿದ ವಿಷಯಕ್ಕೆ
ತಂದೆ, ಹೌದು.
ಅದು FIR ಆಗಿದೆ ಅಥವಾ ಅದನ್ನು ಕೂಡ ಈಗ ಮಾಡ್ತಾ ಇದ್ದಾರೆ?
ಅದು FIR ಆಗಿಲ್ಲ. ಅಂದರೆ ಅದು ತನಿಖೆ ಮಾಡಬೇಕು ಅಂತ ಪೊಲೀಸ್ನವರು ಪೆಂಡಿಂಗ್ ಇಟ್ಟಿದ್ದಾರೆ. ಅಂದರೆ ಅವರ ಅಕ್ಕನ ಮುಖಾಂತರ ಬಂದಿರೋದ್ರಿಂದ ಅಕ್ಕನನ್ನು ಕರೆಸಿ ವಿಚಾರಣೆ ಮಾಡಿ FIR ದಾಖಲಿಸ್ತೀವಿ ಅಂತ ಹೇಳಿದ್ದಾರೆ.
ಈಗ ನಾವು ಅದರ ಜೊತೆಗೆ ಹೇಳುವಂಥದ್ದು, ಈಗ ಈ ಹುಡುಗಿ ಮಾತ್ರ ಅಲ್ಲ, ಅವರಿಗೆ ಕೂಡ ಮಹೇಶ್ ಭಟ್ರ ಅನ್ನೋರಿಗೆ ಮಕ್ಕಳಿದ್ದಾರೆ, ಒಂದು ಹೆಣ್ಣು ಮಗು ಇದೆ, 8ನೇ ಕ್ಲಾಸಲ್ಲಿ ಓದ್ತಾ ಇದೆ. ಅದು ಈ ಮಗಳ ಹತ್ರ ಹೋಗ್ಬೇಕಾದ್ರೆ ಅವರು ಯೋಚನೆ ಮಾಡಬೇಕು, ನನಗೂ ಒಂದು ಮಗಳಿದ್ದಾಳೆ ಅಂತ ಅನ್ನೋ ಒಂದು ಸಾಮಾನ್ಯ ಜ್ಞಾನ ಯಾವ ತಂದೆ ಕೂಡ ಇರ್ತದೆ. ಅದು ಕೂಡ ಇಲ್ಲದ ವ್ಯಕ್ತಿ ಅವರಿಂದ ನೀನು ಏನು ಬಯಸಲಿಕ್ಕೆ ಸಾಧ್ಯ ಇದೆ ಅನ್ನೋದು, ಇದು ಸಮಾಜಘಾತುಕ ಶಕ್ತಿಯಾಗಿ ಮುಂದ್ಗಡೆ ಕೂಡ ದೊಡ್ಡ ರೀತಿಯಲ್ಲಿ ಬೆಳೆಯೋದನ್ನು ಇವಾಗಲೇ ನಾವು ಚಿಟುಕಿ ಹಾಕುವಂಥ ಪ್ರಯತ್ನಗಳು ನಡಿಬೇಕು ಅಂತ ನಮ್ಮ ಒತ್ತಾಯ ಇಷ್ಟೆ.
ಈಗ ಬಾಲಕಿಯ ಮೆಡಿಕಲ್ ಪ್ರೊಸೆಸ್ ಯಾಕೆ ಇನ್ನೂ ಮಾಡಿಲ್ಲ ಅಥವಾ?
ಅದು ಎಕ್ಸಾಮ್ ಈಗ ನಡೀತಿದೆ. ಈ ಎಕ್ಸಾಮಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಅವರು ಈಗ ನಾವು ಅಲ್ಲಿ ಈಗ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಂದಿನ ದಿನಗಳೇ ಖಂಡಿತವಾಗಿಯೂ ವೈದ್ಯಕೀಯ ತಪಾಸಣೆ.